ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಅನುಭವ ಮಂಟಪ ಸ್ಥಾಪನೆಯಾದ ಉದ್ದೇಶ ಮಾನವತ್ವದಿಂದ ದೈವತ್ವಕ್ಕೆ ಜೀವಗಳನ್ನ ಏರಿಸುವುದಕ್ಕಾಗಿ. ಅದು ಕೇವಲ ಒಂದು ಸಾಮಾಜಿಕ ಅಥವಾ ಆರ್ಥಿಕ ಸಂಸ್ಥೆ ಅಲ್ಲ. ದೇವರು ಅದಕ್ಕೆ ಬಡತನವನ್ನು ಇಟ್ಟಿರಲಿಲ್ಲ, ಮತ್ತೆ ಶರಣರಿಗೆ ಲಾಭದ ಉದ್ದೇಶವೂ ಇರಲಿಲ್ಲ. ಏನು ಹಣ ಕೂಡಿಸಿ ಈಗಿನ ಸಂಸ್ಥೆಗಳು ಮಾಡ್ತಾವಲ್ಲ, ಆ ರೀತಿ ಮಾಡುವ ಗುರಿ ಇರಲಿಲ್ಲ ಅವರಿಗೆ. ಅವ್ರದ್ದು ಗುರಿ ಇದ್ದದ್ದು ಆತ್ಮಗಳನ್ನ ಪರಮ ಆತ್ಮಗಳನ್ನಾಗಿ, ಅಂಗಗಳನ್ನ ಲಿಂಗಾಂಗಗಳನ್ನಾಗಿ ಮಾಡಬೇಕು ಅನ್ನುವ ಗುರಿ ಇತ್ತು. ಹಾಗಾಗಿ ಅವರು ಎಲ್ಲರೂ ಕಾಯಕ ಜೀವಿಗಳು. ತಾವು ಗಳಿಸಿದ್ರಲ್ಲಿ ಮಹಾಮನೆಗೆ ಅನುಭವ ಮಂಟಪದ ನಿರ್ವಹಣೆ ಕೊಡ್ತಾ ಇದ್ರು. ಇಪ್ಪತ್ತೇಳು ವರ್ಷಗಳ ಕಾಲ ಅಷ್ಟು ಬೃಹತ್ತಾದ ಸಂಸ್ಥೆ ನಡಿಬೇಕಾದ್ರೆ ಸುಮ್ಮನೆ ಅಲ್ಲ. ಅದರಲ್ಲೂ ಅವತ್ತಿನ ಕಾಲದಲ್ಲಿ ಎಲ್ಲೋ ದೂರದಿಂದ ಏನೋ ಸಹಾಯ ಬಂದ್ಬಿಡುತ್ತೆ, ಫಾರಿನ್ ಫಂಡ್ ಬರುತ್ತೆ, ಇನ್ನೊಂದು ಬರುತ್ತೆ ಅನ್ನಂಗಿರ್ಲಿಲ್ಲ. ಅಲ್ಲೇ ಸಂಪನ್ಮೂಲ ಮೂಲಗಳನ್ನ ಉತ್ಪಾದನೆ ಮಾಡ್ತಿದ್ರು, ಸೃಷ್ಟಿ ಮಾಡ್ತಿದ್ರು.
ಮತ್ತು ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ಕೊಡುಗೆಗಳನ್ನು ಕಾಯಕದ ಮೂಲಕ ಅನುಭವ ಮಂಟಪಕ್ಕೆ ಸಲ್ಲಿಸ್ತಾ ಇದ್ರು, ಮಹಾಮನೆಗೆ ಸಲ್ಲಿಸ್ತಾ ಇದ್ರು. ಮಹಾಮನೆ ಮತ್ತು ಅನುಭವ ಮಂಟಪ ಬೇರೆ ಬೇರೆ ಅಲ್ಲ. ಮಹಾಮನೆ ಮಾತೃ ಸಂಸ್ಥೆ, ಅನುಭವ ಮಂಟಪ ಅಂಗಸಂಸ್ಥೆ, ಈ ರೀತಿ ಇತ್ತು. ಅದರಲ್ಲಿ ಮುಖ್ಯವಾಗಿ ಅವರು ಸಾಮಾಜಿಕ ಸಮಸ್ಯೆಗಳು, ಧಾರ್ಮಿಕ ಸಮಸ್ಯೆ ಸಮಸ್ಯೆಗಳು ಮತ್ತು ಆಧ್ಯಾತ್ಮಿಕ ಸಮಸ್ಯೆ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದರು. ಆರ್ಥಿಕ ಸಮಸ್ಯೆ ಇರಲೇ ಇಲ್ಲ ಅವರಿಗೆ. ಯಾಕಂದ್ರೆ ಕಾಯಕ ಮತ್ತು ದಾಸೋಹ ಆದ ಮೂಲಕ ಏನು ಆರ್ಥಿಕ ಸಮಸ್ಯೆಗೆ ಉತ್ತರ ಕಂಡ್ಕೊಂಡ್ಬಿಟ್ಟಿದ್ರು. ಆಗಿನ ಕಾಲದಲ್ಲಿ ಇದ್ದಿದ್ದು ಮುಖ್ಯವಾಗಿ ಸಾಮಾಜಿಕ ಸಮಸ್ಯೆ, ಆರೋಗ್ಯದ ಸಮಸ್ಯೆನೂ ಹೋಗಿರ್ಲಿಲ್ಲ, ಇಷ್ಟೊಂದಿರ್ಲಿಲ್ಲ. ಮತ್ತು ಅಲ್ಲಿಗೆ ಬಂದವರೆಲ್ಲರೂ ಕೂಡ ಏಳುನೂರ ಎಪ್ಪತ್ತು ಅಮರಗಣಗಳು ಅಂತ ನಾವೇನ್ ಕರಿತೀವೋ ಅವ್ರು ಯಾರೂ ಕೂಡ ಭೋಗ ಜೀವಿಗಳಲ್ಲ. ಸಂಸಾರದಲ್ಲೇ ಇದ್ರೂ ಕೂಡ ಅವರು ಭೋಗವನ್ನ, ಭೋಗ ಲಾಲಸೆಯನ್ನ ಕಳ್ಕೊಂಡು ಶಿವಯೋಗ ಸಾಧನೆಗಾಗಿ ಅಲ್ಲಿ ಬಂದಂತ. ಇದು ನಾವು ಗಮನಿಸಬೇಕು. ಇವತ್ತು ಮಠಗಳಲ್ಲೂ ಕೂಡ, ಮಠಗಳಿರ್ಬೋದು, ಧಾರ್ಮಿಕ ಸಂಸ್ಥೆಗಳಿರ್ಬೋದು, ಯಾವುದೇ ಬರೀ ಮಠಗಳನ್ನು ಲಿಂಗಾಯತ್ ಮಠಗಳಷ್ಟೇ ಅಲ್ಲ, ಚರ್ಚ್ ಇರಲಿ, ಮಸೀದಿ ಇರಲಿ, ಅಥವಾ ಮತ್ಯಾವುದೋ ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಗುರುದ್ವಾರಗಳಿರಬಹುದು, ಎಲ್ಲವೂ ಕೂಡ ಮನುಷ್ಯನ ಜೀವನ ನಿರ್ವಹಣೆಗೆ ಏನು ವ್ಯವಸ್ಥೆ ಮಾಡ್ಕೋಬೇಕು ಅದನ್ನ ಮಾಡ್ಕೊಳಕ್ಕಿದಾವ ಅಷ್ಟೆ. ಅದೇ ಹೆಸರು ಧರ್ಮ, ಹೆಸರು ಯೋಗ, ಆದ್ರೆ ಮುಖ್ಯವಾದ ಗುರಿ ಜೀವನ ಯಾಪನೆ, ಜೀವನ ಸಾಧನೆ, ಜೀವನವನ್ನ ನಿರ್ವಹಣೆ ಮಾಡ್ತಕ್ಕಂಥದ್ದು. ಆದರೆ ಶರಣರ ಗುರಿ ಅದಾಗಿರ್ಲಿಲ್ಲ. ಅದು ಅದು ಇದ್ರೂ ಕೂಡ ಅದು ಗೌಣ ಆಗಿತ್ತು. ಜೀವನವೇ ಮುಖ್ಯ. ಆದ ಅಲ್ಲಿ ಏನು ಶಿವ ಪಂಚಾಯತಗಳು ಅಂತ ಏನ್ ಹೇಳ್ತೀವಿ, ಅಥವಾ ಬೇರ್ ನೆಸೆಸಿಟೀಸ್ ಆಫ್ ಲೈಫ್, ಅನ್ನ, ಆಶ್ರಯ ಮತ್ತು ಅರಿವೆ, ಔಷಧಿ, ಅರಿವು, ಇವೆಲ್ಲವೂ ಅವರ ಕಾಯಕದ ಪ್ರತಿಫಲವಾಗಿ ಅವ್ರಿಗೆ ಸಿಕ್ಬಿಡ್ತಾ ಇತ್ತು.
ಅವತ್ತು ಮನೆಗಳನ್ನ ಕಟ್ಟಿಕೊಳ್ಳೋದು ದೊಡ್ಡ ಕಷ್ಟ ಆಗಿರ್ಲಿಲ್ಲ. ಮೋಳಿಗೆ ಮಾರಯ್ಯನವರು, ಮಹಾದೇವಮ್ಮನವರು ಅವರು ಕಾಶ್ಮೀರದಿಂದ ರಾಜ ಪದವಿಯನ್ನ ತ್ಯಾಗ ಮಾಡಿ ಬಂದ್ರು ಕೂಡ ಇಲ್ಲಿ ಗುಡಿಸಲಲ್ಲಿ ವಾಸ ಮಾಡ್ತಿದ್ರು. ಒಂದು ಗುಡಿಸಲು ಕಟ್ಕೊಳ್ಳೋದು ದೊಡ್ಡ ಕಷ್ಟ ಆಗಿರ್ಲಿಲ್ಲ. ಅದು ಒಂದು ಇಬ್ರು ಮೂರು ಜನ ಗಟ್ಟಿಗರಿಗೆ ಒಂದ್ ದಿವಸದ ಕೆಲಸ, ಅಥವಾ ಸುಸಜ್ಜಿತವಾಗಿ ಮಳೆ ಚಳಿಯಿಂದ ರಕ್ಷಣೆ ಪಡೆಯೋದಕ್ಕೋಸ್ಕರ ಕಟ್ತೀವಿ ಅಂದ್ರು ಕೂಡ ಬಹಳ ಅಂದ್ರೆ ಒಂದ್ ಮೂರ್ ದಿವಸದ ಕೆಲಸ. ಇಷ್ಟು ಸುಲಭವಾಗಿ ಸಮಸ್ಯೆಯನ್ನು ಪರಿಹರಿಸ್ಕೊಂಡ್ಬಿಟ್ಟಿದ್ರು. ಇನ್ನು ಅನ್ನದ ಸಮಸ್ಯೆ ಇರಲಿಲ್ಲ. ಆಶ್ರಯದ ಸಮಸ್ಯೆ, ಅನ್ನದ ಸಮಸ್ಯೆ ಬಗೆಹರಿತಂದ್ರೆ ಅರಿವೆ ಸಮಸ್ಯೆ, ಬಟ್ಟೆ ಸಮಸ್ಯೆ ಅದು ಕೂಡ ಅವರಿಗೆ ದೊಡ್ಡ ಕಷ್ಟದ್ದಾಗಿರ್ಲಿಲ್ಲ. ಖಾದಿ ಅಂತ ಇವಾಗಿನ ಹೆಸರು ಹೇಳ್ತೀರಿ, ಕೈಮಗ್ಗದಿಂದ ನೂಲಿದ ಬಟ್ಟೆಯನ್ನ ಶರಣರು ಹೆಚ್ಚಾಗಿ ತಾವೇ ನೂಲ್ತಾ ಇದ್ರು. ಮತ್ತೆ ನೂಲ್ಬೇಕು ಅನ್ನುವಂತಹದ್ದು ಶರಣ ಧರ್ಮದ ನಿಯಮವೂ ಆಗಿತ್ತು. ನೂಲ್ ತೆಗಿಬೇಕು, ಕೈಮಗ್ಗದಿಂದ ಬಟ್ಟೆಗಳನ್ನು ನೇಯ್ಕೋಬೇಕು ಅಂತಕ್ಕಂತಹದ್ದು ಅವರ ನಿಯಮಗಳಲ್ಲಿ ಒಂದು ಆಚ ಆಗಿತ್ತು, ಆಚಾರದಲ್ಲಿ ಒಂದಾಗಿತ್ತು. ಇವತ್ತು ಏನು ಬಹಳ ದೊಡ್ಡ ಸಮಸ್ಯೆಗಳು ಅಂತೇಳಿ ಅವು ಸಮಸ್ಯೆಗಳನ್ನೆಲ್ಲ ಸಮಸ್ಯೆ ಮಾಡ್ಕೊಂಡಿದೀವಿ. ಬಟ್ಟೆ ಸಮಸ್ಯೆನೇ ಅಲ್ಲ, ಇವಾಗ ವಿಪರೀತ ಬಟ್ಟೆಗಳಾಗ್ಬಿಟ್ಟಿದಾವೆ. ಆದ್ರೆ ಇನ್ನೂ ಒಂದು ಮಿನಿಸ್ಟ್ರಿನೇ ಇದೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ, ಟೆಕ್ಸ್ಟೈಲ್ ಮಿನಿಸ್ಟ್ರಿ ಅಂತ ಇದೆ, ಜವಳಿ ಖಾತೆ. ಪ್ರಾಯಶಃ ರಾಜ್ಯದಲ್ಲೂ ಇರ್ಬೋದು, ಅದು ಗೊತ್ತಿಲ್ಲ. ಅಂದ್ರೆ ಸಮಸ್ಯೆಗಳನ್ನ ದೀರ್ಘಗೊಳಿಸ್ಬಿಟ್ಟು ಅಥವಾ ಸಮಸ್ಯೆಗಳನ್ನ ದೊಡ್ಡದ್ ಮಾಡ್ಕೊಂಡು ಅದಕ್ಕೆ ಪರಿಹಾರ ಹುಡ್ಕೋದು ಈಗಿನ ಸರ್ಕಾರಗಳದ್ದು. ಮನೆ ಸಮಸ್ಯೆ ಕೂಡ ಇವತ್ತು ಹಂಗ್ ನೋಡ್ತಾ ಹೋದ್ರೆ ಮನೆ ಸಮಸ್ಯೆ ಆಗಬಾರ್ದು. ಎಲ್ಲರಿಗೂ ವಸತಿ ಸಮ ವಸತಿ ಸಮ ಕೊಡುವಂತ ಅಷ್ಟು ಕೊಡುವಷ್ಟು ಶಕ್ತಿ ಇದೆ ಇವಾಗ ಸರ್ಕಾರಗಳಿಗೆ, ಎರಡು ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ. ಅಷ್ಟೇ ಅಲ್ಲ, ಸಂಸ್ಥೆಗಳಿಗೂ ಕೂಡ ಇದೆ. ಇವತ್ತು ಕಟ್ಟಡಗಳನ್ನು ಕಟ್ಟಿ ಖಾಲಿ ಬಿಟ್ಟಿರೋದೇ ಜಾಸ್ತಿ. ಉದಾಹರಣೆಗೆ ಕಲ್ಯಾಣ ಮಂಟಪಗಳು, ಶಾಲಾ ಕಾಲೇಜುಗಳು, ಹಿಂದಿನ ಕಾಲದಲ್ಲಿ ಗುರುಕುಲಗಳು ವಸತಿಯ ಕೇಂದ್ರಗಳು ಮತ್ತು ವಿದ್ಯಾಭ್ಯಾಸದ ಕೇಂದ್ರಗಳು ಒಂದೇ ಆಗಿರ್ತಿದ್ವು.
ಇವತ್ತು ವಿದ್ಯಾಭ್ಯಾಸಕ್ಕೆ ಪ್ರತ್ಯೇಕ ಯೂನಿವರ್ಸಿಟಿಗಳು, ಅಲ್ಲಿ ವಸತಿಗಳಿಲ್ಲ. ಅವುಗಳ ಕೆಲಸ ಮುಗಿದ ಮೇಲೆ, ವಿದ್ಯಾರ್ಜನೆಗಳ ಆದಮೇಲೆ ಅವು ಖಾಲಿ. ಅದಕ್ಕೆ ದುರಂತ ಏನಾಗಿದೆ ಅಂದ್ರೆ, ದೊಡ್ಡ ದೊಡ್ಡ ಕಟ್ಟಡಗಳು ಖಾಲಿ ಇದ್ದಾವೆ. ಸಾವಿರಾರು ಜನ ಮಳೆಯಲ್ಲಿ, ಚಳಿಯಲ್ಲಿ, ಬಿಸಿಲಲ್ಲಿ ತಾಪ ಅನುಭವಿಸ್ತಿದ್ದಾರೆ. ಇದು ಈ ಕಾಲದ ದುರಂತ. ಆವಾಗ ಈ ಸಮಸ್ಯೆ ಇಷ್ಟೊಂದು ಉಲ್ಬಣ ಆಗಿರಲಿಲ್ಲ ಮತ್ತು ಜನಸಂಖ್ಯೆನೂ ಬಹಳ ಕಡಿಮೆ ಇತ್ತು ಅವಾಗ. ಒಟ್ಟು ಹೀಗೆ ಅನುಭವ ಮಂಟಪದಲ್ಲಿ ಅವರ ಗುರಿ ಈ ಜೀವನದ ಸಮಸ್ಯೆಗಳನ್ನೇ ಸಮಸ್ಯೆ ಮಾಡಿಕೊಂಡು ಅಥವಾ ಪರಿಹರಿಸ್ತೀವಿ ಅಂತೇಳಿ ಅವುಗಳನ್ನು ಜಾಸ್ತಿ ಗಳಿಸ್ಕೊಂಡು ಪ್ರತಿಯೊಬ್ಬರು ಅನ್ನವನ್ನು ಸಂಗ್ರಹಿಸೋದು, ಧಾನ್ಯ ಸಂಗ್ರಹಿಸೋದು, ದೊಡ್ಡ ದೊಡ್ಡ ಬಂಗ್ಲೆ ಕಟ್ಕೊಳ್ಳೋದು, ಇದೇ ಇವಾಗ ಸಮಸ್ಯೆ ಆಗಿರೋದು. ಈ ಸಮಸ್ಯೆಗೆ ಬಹಳ ಸುಲಭವಾದ ಉತ್ತರ ಕಂಡ್ಕೊಂಡ್ರು. ಅವ್ರಿಗೆ ಇದ್ದಿದ್ದ ಸಮಸ್ಯೆ ಏನಪ್ಪಾ ಅಂದ್ರೆ, ಮಾನವ ಮಾನವರ ನಡುವೆ ಭ್ರಾತೃತ್ವದ ಸಮಸ್ಯೆ ಏನಿತ್ತು ಅಂದ್ರೆ, ಜಾತಿ, ವರ್ಣ, ವರ್ಗ, ಲಿಂಗ ಭೇದಗಳಾಗಿ ಅಲ್ಲಿ ಆ ಏನು ಹೃದಯವನ್ನು ಅರಳಿಸುವಂತಹ ಪ್ರೀತಿ ಕಡಿಮೆ ಇತ್ತು ಸಮಾಜದಲ್ಲಿ. ಆಗಿನ ಕಾಲಕ್ಕೆ ಅದು ಈಗಿನ ಕಾಲಕ್ಕೆ ಹೋಲಿಸಿದ್ರೆ ಜಾಸ್ತಿನೇ ಇತ್ತು. ಇವಾಗ ಪ್ರೀತಿ ಎನ್ನುವಂಥದ್ದು ಮಾಧ್ಯಮ ಆಗ್ತಾ ಇಲ್ಲ ಜನರಿಗೆ, ಗಂಡ ಹೆಂಡತಿಗೂ ಕೂಡ, ತಂದೆ ಮಕ್ಕಳಿಗೂ, ತಾಯಿ ತಂದೆಗಳಿಗೂ ಮಕ್ಕಳಿಗೂ ಪ್ರೀತಿ ಅನ್ನೋದು ಮಾಧ್ಯಮ ಅಲ್ಲ, ಜೀವನವೇ ಮಾಧ್ಯಮ. ಅಲ್ಲೂ ಕೂಡ ಹಣ, ವ್ಯವಸ್ಥೆ, ನೌಕರಿ ಇದೇ ಮಾಧ್ಯಮ ಆಗಿದೆ. ಅದಕ್ಕೆ ಇವಾಗ ಯಾಕೆ ಅಕ್ಕ ಮಹಾದೇವಿ ಅಂತ ಸಿದ್ಧಪುರುಷರು, ಬಸವಣ್ಣ, ಅಲ್ಲಮಪ್ರಭು, ಚನ್ನಬಸವಣ್ಣ, ಇನ್ನು ಏಳ್ನೂರ ಎಪ್ಪತ್ತು ಅಮರಗಣಗಳಂತ ಅವ್ರು ಈಗ ಯಾರು ಸೃಷ್ಟಿ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂದ್ರೆ, ಈ ಬೇರ್ ನೆಸೆಸಿಟೀಸ್ ಆಫ್ ಲೈಫ್ ಅಂತ ಏನ್ ಹೇಳಿದ್ವಲ್ಲ, ಅದಕ್ಕಾಗಿ ಹೊಡೆದಾಡದೆ ಜಾಸ್ತಿ ಆಗಿದೆ. ಕೋರ್ಟ್ಗಳು ಜಾಸ್ತಿ ಆಗಿದಾವೆ, ಅಲ್ಲಿ ಕೇಸ್ಗಳು ಜಾಸ್ತಿ ಆಗಿದಾವೆ, ಜೈಲ್ಗಳು ಜಾಸ್ತಿ ಆಗಿದಾವೆ, ಅಲ್ಲಿ ಕೈದಿಗಳು ಜಾಸ್ತಿ ಆಗಿದ್ದಾವೆ. ಆದ್ರೆ ಅನುಭವ ಮಂಟಪದಲ್ಲಿ ಈ ಸಮಸ್ಯೆ ಇರಲಿಲ್ಲ. ಅನುಭವ ಮಂಟಪದ ಗುರಿ ಏನಪ್ಪಾ ಅಂದ್ರೆ, ಮಾನವನನ್ನ ಸುಧಾರಿಸಿ ಅವನ್ನ ದೈವಿ ಮಾರ್ಗಕ್ಕೆ ಹಚ್ಚಿ ದೈವತ್ವವನ್ನು ಹೇಗೆ ಪ್ರಾಪ್ತಿ ಮಾಡ್ಕೋಬೇಕು, ಇದು ಅವ್ರ ಗುರಿಯಾಗಿತ್ತು. ಅದರಲ್ಲಿ ಯಶಸ್ವಿನೂ ಆದ್ರು. ಏಳುನೂರ ಎಪ್ಪತ್ತು ಅಮರಗಣಗಳು ಅಂತ ನಾವೇನ್ ಕರಿತೀವಲ್ಲ, ಮುಕ್ತಾತ್ಮನವರು, ಕೈಲಾಸವಾಸಿಗಳಲ್ಲ. ಅವ್ರನ್ನ ಕೆಲವ್ರನ್ನ ಕೈಲಾಸವಾಸಿಗಳನ್ನ ಮಾಡಿಸ್ಬಿಟ್ಟ ಹರಿಹರ ಆಗ್ಲಿ ಬೇರೆ ಬೇರೆ ಕವಿಗಳು. ಅವ್ರ ಗುರಿ ಅದೆಲ್ಲ ಇದ್ದಿದ್ದು. ಅವ್ರ ಗುರಿ ಮುಕ್ತಿ, ಅದನ್ನ ಲಿಂಗಾಂಗ ಸಾಮರಸ್ಯ, ಪೂರ ಬಿಡುಗಡೆ, ಮತ್ತಿನ್ನು ಮತ್ತೆ ಹುಟ್ಟಿ ಬರಲಾರದ ಹಾಗೆ ಹೋಗೋದು. ಇವತ್ತು ಆ ರೀತಿ ಹೋಗೋರ ಸಂಖ್ಯೆ ಕೋಟಿಗೊಬ್ರಿಗೂ ಸಿಕ್ ಕೋಟಿಗೊಬ್ರು ಸಿಕ್ಕಲ್ಲ, ಕೋಟಿಗೊಬ್ರು ಇಲ್ಲ ಇವಾಗ. ಕೋಟಿಗೊಬ್ಬ ಶರಣ ಅಂತ ಹೇಳಿದ್ರು, ಹಂಗೂ ಸಿಗ್ತಾ ಇಲ್ಲ ಇವಾಗ. ನೂರು ಕೋಟಿಗೊಬ್ರು ಸಿಕ್ಕರು ಪುಣ್ಯವೇನೋ ಅನ್ನೋ, ಹತ್ತು ಕೋಟಿಗೊಬ್ರು ಸಿಕ್ಕರು ಪುಣ್ಯವೇನೋ ಅನ್ನಂಗೆ. ಅಷ್ಟ್ರ ಮಟ್ಟಿಗೆ ದೈವತ್ವ ಅಂದ್ರೆ ಅನುಭವ ಮಂಟಪದ ಉದ್ದೇಶ ಇವಾಗ ಯಾರು ಈಡೇರಿಸ್ತಾ ಇಲ್ಲ. ಅನುಭವ ಮಂಟಪದ ಉದ್ದೇಶ ದೈವತ್ವ ಪ್ರಾಪ್ತಿ, ಅದಂತ ಅದರಲ್ಲಿ ನಿಸ್ಸಂಶಯ. ಎನ್ನ ಭವದ ಕೇಡು ನೋಡಯ್ಯ ಹೇಳ್ತಾರಲ್ಲ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭವದಿಂದ ಎನ್ನ ಭವದ ಕೇಡು ನೋಡಯ್ಯ. ಇದನ್ನ ಸಾಧಿಸದೆ ಹೋದ್ರೆ ನಾವು ಅನುಭವ ಮಂಟಪನ ಅರ್ಥ ಮಾಡ್ಕೊಳಕ್ಕಾಗದೇ ಇಲ್ಲ. ಅದು ಒಂದೆಲ್ಲ ಸಂಸ್ಥೆಗಳ ತರ ಸಂಸ್ಥೆ ಅಥವಾ ಪಾರ್ಲಿಮೆಂಟ್ ಅನ್ನು ಕರೆದ್ಬಿಟ್ಟು ದೊಡ್ಡ ಸ್ಥಾನ ಕೊಟ್ಬಿಟ್ಟು ನಾವು ಸಣ್ಣವರಾಗೆ ಉಳ್ಕೊಂಡ್ಬಿಡ್ತೀವಿ. ಆದ್ರೆ ಅನುಭವ ಮಂಟಪದ ಗುರಿ ಇದಲ್ಲ. ಅಂದ್ರೆ ನಾವು ಈಗೇನ್ ಬದುಕ್ತಾ ಇದೀವೋ ಇದಲ್ಲ. ಅದು ಬೇಡ ಅಂತ ಅಲ್ಲ ಶರಣರು ಹೇಳಿದ್ದು. ನಮಗೆ ಶರಣರ ಗುರಿಯನ್ನ ಇಪ್ಪತ್ತೇಳು ವರ್ಷದಲ್ಲಿ ಮುಟ್ಟಕ್ಕಾಗ್ತಾ ಇಲ್ಲ, ಆಗದೂ ಇಲ್ಲ, ಅದರ ಅಗತ್ಯವೂ ಇಲ್ಲ. ಅದನ್ನೇನ್ ಶರಣರು ಬಯಸಿಲ್ಲ. ಅವ್ರ ಮೂಲ ಪುರುಷರು ಅವ್ರಿಗೆ ಒಂದು ಧರ್ಮವನ್ನ ಸ್ಥಾಪನೆ ಮಾಡಿ ಕಟ್ಟಿಕೊಟ್ಟು ಜಗತ್ತಿಗೆ ಅದನ್ನು ಮುಂದೆ ಬೆಳೆಸ್ಕೊಂಡು ಹೋಗ್ಬೇಕಾಗಿತ್ತು, ಬಾಳ್ಬೇಕಾಗಿತ್ತು. ಅದನ್ನ ಅರ್ಥ ಮಾಡಿಕೊಂಡು ನಾವು ಬಾಳ್ಬೇಕಾಗಿದೆ ಇವಾಗ. ಆದ್ರಿಂದ ಪ್ರತಿಯೊಬ್ಬ ಶರಣರ ವಚನಗಳನ್ನ ನಾವು ಆಳವಾಗಿ ಅಧ್ಯಯನ ಮಾಡಿದಾಗ ಅನುಭವ ಮಂಟಪ ತೋರಿಸಿದ ಗುರಿ ಅನುಭಾವ ಪ್ರಾಪ್ತಿ, ಅಂದ್ರೆ ಆತ್ಮಭಾವವನ್ನ ಪ್ರಾಪ್ತಿ ಮಾಡಿಕೊಂಡು ಆತ್ಮ ಜಾಗೃತಿಯನ್ನ ಪ್ರಾಪ್ತಿ ಮಾಡಿಕೊಂಡು ಜೀವಾತ್ಮ ಮತ್ತು ಪರಮಾತ್ಮ ಇವುಗಳ ಸಮ್ಮಿಲನ, ಶಿವಜೀವರ ಐಕ್ಯ, ಲಿಂಗಾಂಗ ಸಾಮರಸ್ಯ, ಅದನ್ನು ಗಳಿಸೋದು ಅನುಭವ ಮಂಟಪದ ಗುರಿಯಾಗಿತ್ತು. ಅನುಭವ ಅಂದ್ರೆ ಅದೇನೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.